ಎಲ್ಲರಿಗೂ ನಮಸ್ಕಾರ, Dhanvi enjoy ಚಾನಲ್ಗೆ ಸ್ವಾಗತ. ಸುಮಾರು ದಿವಸಗಳ ನಂತರ ನಾವು ರೆಸಿಪಿ ಮಾಡಲಿಕ್ಕೆ ಹೊರಟಿದ್ದೇವೆ. ಇವತ್ತು ನಾವೊಂದು ಸ್ಪೆಷಲ್ ರೆಸಿಪಿ ಸೈಡ್ ಡಿಶ್ ಮಾಡಲಿಕ್ಕೆ ಹೊರಟಿದ್ದೇವೆ. ಬನ್ನಿ ನೋಡೋಣ. Dhanvi ಎಂಜಾಯಲ್ಲಿ ಹೊಸ ರುಚಿಯೊಂದಿಗೆ ಹಲವು ದಿವಸಗಳ ನಂತರ.
ನೋಡಿ, ಬೇಕಾದ ಐಟಮ್ಗಳನ್ನೆಲ್ಲ ಒಂದೊಂದಾಗಿ ತೋರಿಸ್ತಾ ಇದ್ದಾರೆ. ನಾವು ಈ ಐಟಮ್ಗಳನ್ನೆಲ್ಲ ಹಾಕಿದ್ದೀವಿ. ಇದಕ್ಕೆ ಸಬ್ ಟೈಟಲ್ಲು ಬರ್ತಾ ಇದೆ. ಬೀನ್ಸು, ಬಸಳೆ, ಈರುಳ್ಳಿ, ನೆಕ್ಸ್ಟು ಎಲ್ಲ ಬೇಕಾದಷ್ಟೇ ಐಟಮ್ಗಳು ತಗೊಂಡಿದ್ದೀವಿ. ಶುಂಠಿ ಹಾಕಿದ್ದೀವಿ, ಇದು ಹಸಿಮೆಣಸು, ನಂತರ ಕಾಬೂಲಿ ಕಡಲೆ ತಗೊಂಡಿದ್ದೀವಿ. ಇದನ್ನು ನೀರಲ್ಲಿ ಒಂದು 3-4 ಗಂಟೆ ನೆನೆಸಿದ್ದೀವಿ. ನೆನೆಸಿ ನಂತರ ನೀರನ್ನು ತೆಗೆದ್ಬಿಟ್ಟು ಒಮ್ಮೆ ತೊಳೆದ್ಬಿಟ್ಟು ಇವಾಗ ಅದನ್ನೆಲ್ಲ ಕಟ್ ಮಾಡ್ತಾಯಿದ್ದೀನಿ. ಬೀನ್ಸನ್ನೆಲ್ಲ ಸಣ್ಣ ಸಣ್ಣಕ್ಕೆ ಎಲ್ಲವನ್ನು ಕಟ್ ಮಾಡಿದ್ದೀನಿ. ಬಸಳೆ, ಬೀನ್ಸು, ನಂತರ ಹಸಿಮೆಣಸು, ಮೆಣಸಿನ್ಕಾಯಿ, ನಂತರ ಶುಂಠಿ, ಈರುಳ್ಳಿ ಅರ್ಧ ತಗೊಂಡಿದ್ದೀನಿ. ಈಗ ಅದನ್ನು ಫ್ರೈ ಮಾಡೋಣ. ಫಸ್ಟಿಗೆ ಒಂದು ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ. ಸುಮ್ಮನೆ ಪಾತ್ರೆಗಳು ಬೇರೆ ಬೇರೆ ಮಾಡೋದ್ರಿಂದ ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ ಒಂದರಲ್ಲಿ. ನಂತರ ಈ ಕಾಬೂಲಿ ಕಡಲೆಯನ್ನು, ನಂತರ ಇದು ದಾಲನ್ನು ಬೇಯಿಸಬೇಕಲ್ಲ, ಅದಕ್ಕೆ ಇದರಲ್ಲೇ ಫ್ರೈ ಮಾಡಿ ಇದಕ್ಕೆ ಎಲ್ಲವನ್ನು ಆ್ಯಡ್ ಮಾಡಿ ಸ್ವಲ್ಪ ಈಸಿ ಮೆಥಡನ್ನೇ ಮಾಡ್ತಾಯಿದ್ದೀನಿ. ಒಂದೊಂದಾಗಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಮೆಣಸಿನ್ಕಾಯಿ ಹಾಕಿದ್ದೀನಿ, ಶುಂಠಿ ಹಾಕಿದ್ದೀನಿ, ನಂತರ ಕರಿ ಲೀವ್ಸು, ಬೇವಿನ ಸೊಪ್ಪು, ಹಾಗೆ ಇನ್ನು ಉಳಿದ ತರಕಾರಿ ಈರುಳ್ಳಿ ಹಾಕಿಬಿಟ್ಟು ಉಳಿದ ತರಕಾರಿ ಏನೇನಿದೆ ಈಗ ಬಸಳೆ ಸೊಪ್ಪು, ನಂತರ ಇದನ್ನೆಲ್ಲ ಹಾಕಿಬಿಟ್ಟು ಫ್ರೈ ಮಾಡಿ, ಸ್ವಲ್ಪ ಫ್ರೈ ಮಾಡಿದರೆ ಆಯಿತು. ಬೀನ್ಸು ಹಾಕಿದ್ದೀನಿ. ಫ್ರೈ ಆದಮೇಲೆ ನೀರು ಆ್ಯಡ್ ಮಾಡಿ, ಎಷ್ಟು ಬೇಕೋ ಅಷ್ಟು ನೀರು ಆ್ಯಡ್ ಮಾಡಿ ಒಂದು ಮುಳುಗುವಷ್ಟು. ಇನ್ನು ಅದಕ್ಕೆ ದಾಲು ತೊಳೆದ್ಬಿಟ್ಟು, ನಾನು ಮಸೂರಿ ದಾಲ್ ತಗೊಂಡಿದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಯಾವುದು ತೂರ್ ದಾಲ್ ಇದೆಯಾ, ಇದು ದಾಲ್ ಇದೆಯಾ ಅದನ್ನು ತಗೊಳ್ಳಿ, ಮೊಂಗ್ ದಾಲ್. ಆಯಿತು, ಇವಾಗ ಅದನ್ನು ಬೇಯಿಸಿ ಆಗಿದೆ. ಕುಕ್ಕರು ವಿಸಿಲ್ ಹಾಕ್ಬಿಟ್ಟು, 3 ವಿಸಿಲ್ ಹಾಕ್ಬಿಟ್ಟು ಅದು ಬೇಯಿಸಿದ ಮೇಲೆ ಈ ಥರ ಬೆಂದು ಸಿಕ್ಕಿದ್ದನ್ನು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ರುಬ್ಬಿ, ಅದು ಸ್ವಲ್ಪ ದಪ್ಪ ಬರಬೇಕಲ್ಲ ನಮಗೆ ಚಪಾತಿಗೆ ಇದಕ್ಕೆಲ್ಲ ಹಾಕಬೇಕಿದ್ರೆ ಸ್ವಲ್ಪ ದಪ್ಪ ಬರಬೇಕು. ಅದಕ್ಕೆ ತೆಂಗಿನಕಾಯಿ ಮತ್ತು ದಾಲು ಸ್ವಲ್ಪ ಕಡಿಮೆ ಇರೋದರಿಂದ ನೀವು ದಾಲು ಸ್ವಲ್ಪ ಜಾಸ್ತಿ ಹಾಕಿದರೆ ಗಟ್ಟಿ ಬರುತ್ತೆ.
ನಾನು ಸ್ವಲ್ಪ ಕಡಿಮೆ ಹಾಕಿದ್ದೀನಿ, ನೀವು ಹೆಂಗೆ ಬೇಕಾದ್ರೂ ಅದನ್ನು ಇದು ಮಾಡ್ಬೋದು. ನಾನು ಅದನ್ನು ಇವಾಗ ರುಬ್ಬಿಟ್ಟು ಇದಕ್ಕೆ ಆ್ಯಡ್ ಮಾಡಿದ್ದೀನಿ. ಇನ್ನು ಇದಕ್ಕೆ ಒಲೆ ಹಚ್ಬಿಟ್ಟು ಅರಿಶಿನ, ನಂತರ ಇಂಗು ಸ್ವಲ್ಪ ಹಾಕಿದ್ದೀನಿ. ಗೆಣಮೆಣಸು ಹೇಳಿದ್ರೆ ನೀವು ಏನು ಹೇಳ್ತೀರಿ, ಬ್ಲ್ಯಾಕ್ ಪೆಪ್ಪರು, ಹಾಗೆ ಲವಂಗ 2 ಹಾಕಿದ್ದೀನಿ. ನೆಕ್ಸ್ಟು ಗರಂ ಮಸಾಲ ಆ್ಯಡ್ ಮಾಡ್ತಾಯಿದ್ದೀನಿ. ಇನ್ನು ರುಚಿಗೆ ತಕ್ಕಂತೆ ಉಪ್ಪು, ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಕುದಿಸಬೇಕು. ಸ್ವಲ್ಪ ದಪ್ಪ ಬರುವವರೆಗೆ ಕುದಿಸೋದು. ಇಲ್ಲಿಗೆ ನಮ್ಮ ರೆಸಿಪಿ ಒಂದು ಮಟ್ಟಕ್ಕೆ ರೆಡಿಯಾಗಿದೆ. ನೀವು ಮಾಡಿ ನೋಡಿ, ನಿಮಗೆ ಇಷ್ಟವಾಗಿದ್ದಲ್ಲಿ ನಮಗೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Katakat dal is ready. Kabuli chana dal ಖಟಾಕಟ್ಟಾಗಿ ರೆಡಿಯಾಗಿದೆ. ಎಲ್ಲರಿಗೂ ಧನ್ಯವಾದ.